ಏನೇ?
ಸ್ಟೇಷನಿಗೆ ನನಗೆ ಹೊಡ್ಯಕ್ ಬಂದ್ಲು, ಇದು ಮಾಡಿದ್ಲು ಅಂತೇಳಿ ನಾನು ಕಂಪ್ಲೇಂಟ್ ಕೊಡ್ತೀನಿ ಅದಕ್ಕೆ.
ಹ್ಮ್
ಒಳಗ್ ಹಾಕಿಸ್ತೀನಿ, ಯಾರು ಬೇಲಿಂದ ಬಿಡಿಸ್ಬಾರ್ದು, ಬೇಲಿಂದ ಬಿಡಿಸ್ತಾರನು ಹಾಕ್ತೀನಿ ಅದಕ್ಕೆ, ಒಳಗಡೆ ಬಿಡಲ್ಲ ನಾನು.
ಹ್ಮ್ ಹ್ಮ್
ಹ್ಮ್ ನಾನ್ ರೆಡಿ ಆಗದೀನಿ. ನಮ್ಮಮ್ಮ ಐತಿ ಈಗ ಸಪೋರ್ಟಿಗೆ, ಎದ್ರಂಗಿಲ್ಲ ನಾನು.
ಹ್ಮ್
ಹೋಕಿನ್ ಬಿಡ್ತೀನಿ, ಹೋಗಮ್ಮ ಉಲ್ಡಾಡು, ಮಣ್ಣಾಗ ಹಾಕೊಂಡ್ ಉಲ್ಡಾಡು, ಹೊಡ್ತಾ ತಿನ್ನು, ಹಿಂಗ್ ಹೊಡೆದ್ರು ನಿನ್ ಮೇಲೆ ಅಂತ ಕೇಸ್ ಹಾಕ್ತೀನಿ ನಾನು, ಯಾವನ್ ಬೇಲ್ ಮೇಲೆ ಬಿಡಿಸ್ತಾನೋ ಅವನಿಗೆ ಅಂತ ಹೇಳಿದೀನಿ.
ಹ್ಮ್
ಈಗ ಹಂಗೆ ನಾವು ಡಿಸೈಡ್ ಆಗಿರೋದು ಇಷ್ಟ್ರುನು.
ಹ್ಮ್
ಹ್ಮ್ ನಾನ್ ನಮ್ಮಮ್ಮಂಗೆ, ನಮ್ಮಪ್ಪ ನಮ್ಮಪ್ಪನ ಹತ್ರ ಏನು ಮಾತಾಡಿಲ್ಲ, ನಮ್ಮಮ್ಮಂಗೆ ಹೇಳಿಟ್ಬಿಟ್ಟಿದೀನಿ.
ಹ್ಮ್ ಹ್ಮ್
ಹಂಗೇನಾರು ಯಾವನಾರು ಯಾವಳಾರು ಅವ್ರನ್ನ ಬೇಲಿಂದ ಬಿಡಿಸ್ತೀನಿ ಅಂತ ಗೊತ್ತಾದ್ರೆ ಅಮ್ಮ ನೀನು ಇಂತಾರು ಅಂತ ಹೇಳ್ತೀನಿ, ಅವ್ರ ಮನೆ ಮುಂದೆ ಹೋಗಿ ನೀನೇ ಜಗಳ ತೆಗ್ದು ನೀನೇ ಹೊಡ್ಕೊ ಹೊಡ್ಕೊ ಹ್ಮ್ ಹೊಡೆದಾಡ್ಕೊಂಡು ನಿನಗೆ ಹಿಂಗ್ ಹೊಡಿಯಕ್ ಬಂದ್ರು, ಕೊಲೆ ಮಾಡಕ್ ಬಂದ್ರು ನಮ್ಮ ಅಮ್ಮನ್ನ ಅಂತ ಕಂಪ್ಲೇಂಟ್ ಕೊಡ್ತೀನಿ ನಾನು ಅಂತ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಇನ್ನು ಹಂಗೆ ಮಾಡೋದಕ್ಕೆ ಬಿಡಲ್ಲ ನಾನು, ಯಾವ್ದೇ ಕಾರಣಕ್ಕೂ ಅವಳನ್ ಬಿಡಲ್ಲ.
ಹ್ಮ್ ಸರಿ.
ನಮ್ಮ ಅಪ್ಪ ಬಿಟ್ರು ನಾನ್ ಬಿಡಂಗಿಲ್ಲ. ಆ ದುಡ್ಡಿನ ನಿಮ್ದೆಲ್ಲ ಬಗೆಹರಿಸ್ಕೊಳ್ರಿ, ನಿಮ್ದೆಲ್ಲ ಬಗೆಹರಿಸ್ಕೊಳ್ರಿ, ನಿಮಗೆಲ್ಲರಿಗೂ ಉತ್ತರ ಸಿಗ್ಲಿ, ಆಮೇಲೆ ನಾನ್ ಮಾಡೋದು ನನ್ನ ಆಟ ತೋರಿಸೋದು.
ಹ್ಮ್ ಹ್ಮ್
ಹ್ಮ್ ಸರಿ.
ಹ್ಮ್ ಸರಿನೇ.
ಹ್ಮ್ ಬರ್ತೀನಿ ತಗೋ, ಈಗ ಮಾತ್ರೆ ಕೊಡ್ತೀನಿ.
ಹ್ಞೂ ಸರಿ.
ಡೋಲ ತರ್ಲಾ?
ಹ್ಞೂ, ಡೋಲೋ ಮಾತ್ರ ತಗೊಂಬಾ.
ಹ್ಮ್.
ಏನೇ?
ಸ್ಟೇಷನಿಗೆ ನನಗೆ ಹೊಡ್ಯಕ್ ಬಂದ್ಲು, ಇದು ಮಾಡಿದ್ಲು ಅಂತೇಳಿ ನಾನು ಕಂಪ್ಲೇಂಟ್ ಕೊಡ್ತೀನಿ ಅದಕ್ಕೆ.
ಹ್ಮ್
ಒಳಗ್ ಹಾಕಿಸ್ತೀನಿ, ಯಾರು ಬೇಲಿಂದ ಬಿಡಿಸ್ಬಾರ್ದು, ಬೇಲಿಂದ ಬಿಡಿಸ್ತಾರನು ಹಾಕ್ತೀನಿ ಅದಕ್ಕೆ, ಒಳಗಡೆ ಬಿಡಲ್ಲ ನಾನು.
ಹ್ಮ್ ಹ್ಮ್
ಹ್ಮ್ ನಾನ್ ರೆಡಿ ಆಗದೀನಿ. ನಮ್ಮಮ್ಮ ಐತಿ ಈಗ ಸಪೋರ್ಟಿಗೆ, ಎದ್ರಂಗಿಲ್ಲ ನಾನು.
ಹ್ಮ್
ಹೋಕಿನ್ ಬಿಡ್ತೀನಿ, ಹೋಗಮ್ಮ ಉಲ್ಡಾಡು, ಮಣ್ಣಾಗ ಹಾಕೊಂಡ್ ಉಲ್ಡಾಡು, ಹೊಡ್ತಾ ತಿನ್ನು, ಹಿಂಗ್ ಹೊಡೆದ್ರು ನಿನ್ ಮೇಲೆ ಅಂತ ಕೇಸ್ ಹಾಕ್ತೀನಿ ನಾನು, ಯಾವನ್ ಬೇಲ್ ಮೇಲೆ ಬಿಡಿಸ್ತಾನೋ ಅವನಿಗೆ ಅಂತ ಹೇಳಿದೀನಿ.
ಹ್ಮ್
ಈಗ ಹಂಗೆ ನಾವು ಡಿಸೈಡ್ ಆಗಿರೋದು ಇಷ್ಟ್ರುನು.
ಹ್ಮ್
ಹ್ಮ್ ನಾನ್ ನಮ್ಮಮ್ಮಂಗೆ, ನಮ್ಮಪ್ಪ ನಮ್ಮಪ್ಪನ ಹತ್ರ ಏನು ಮಾತಾಡಿಲ್ಲ, ನಮ್ಮಮ್ಮಂಗೆ ಹೇಳಿಟ್ಬಿಟ್ಟಿದೀನಿ.
ಹ್ಮ್ ಹ್ಮ್
ಹಂಗೇನಾರು ಯಾವನಾರು ಯಾವಳಾರು ಅವ್ರನ್ನ ಬೇಲಿಂದ ಬಿಡಿಸ್ತೀನಿ ಅಂತ ಗೊತ್ತಾದ್ರೆ ಅಮ್ಮ ನೀನು ಇಂತಾರು ಅಂತ ಹೇಳ್ತೀನಿ, ಅವ್ರ ಮನೆ ಮುಂದೆ ಹೋಗಿ ನೀನೇ ಜಗಳ ತೆಗ್ದು ನೀನೇ ಹೊಡ್ಕೊ ಹೊಡ್ಕೊ ಹ್ಮ್ ಹೊಡೆದಾಡ್ಕೊಂಡು ನಿನಗೆ ಹಿಂಗ್ ಹೊಡಿಯಕ್ ಬಂದ್ರು, ಕೊಲೆ ಮಾಡಕ್ ಬಂದ್ರು ನಮ್ಮ ಅಮ್ಮನ್ನ ಅಂತ ಕಂಪ್ಲೇಂಟ್ ಕೊಡ್ತೀನಿ ನಾನು ಅಂತ ಹೇಳ್ತೀನಿ.
ಹ್ಮ್ ಹ್ಮ್
ಹ್ಮ್ ಇನ್ನು ಹಂಗೆ ಮಾಡೋದಕ್ಕೆ ಬಿಡಲ್ಲ ನಾನು, ಯಾವ್ದೇ ಕಾರಣಕ್ಕೂ ಅವಳನ್ ಬಿಡಲ್ಲ.
ಹ್ಮ್ ಸರಿ.
ನಮ್ಮ ಅಪ್ಪ ಬಿಟ್ರು ನಾನ್ ಬಿಡಂಗಿಲ್ಲ. ಆ ದುಡ್ಡಿನ ನಿಮ್ದೆಲ್ಲ ಬಗೆಹರಿಸ್ಕೊಳ್ರಿ, ನಿಮ್ದೆಲ್ಲ ಬಗೆಹರಿಸ್ಕೊಳ್ರಿ, ನಿಮಗೆಲ್ಲರಿಗೂ ಉತ್ತರ ಸಿಗ್ಲಿ, ಆಮೇಲೆ ನಾನ್ ಮಾಡೋದು ನನ್ನ ಆಟ ತೋರಿಸೋದು.
ಹ್ಮ್ ಹ್ಮ್
ಹ್ಮ್ ಸರಿ.
ಹ್ಮ್ ಸರಿನೇ.
ಹ್ಮ್ ಬರ್ತೀನಿ ತಗೋ, ಈಗ ಮಾತ್ರೆ ಕೊಡ್ತೀನಿ.
ಹ್ಞೂ ಸರಿ.
ಡೋಲ ತರ್ಲಾ?
ಹ್ಞೂ, ಡೋಲೋ ಮಾತ್ರ ತಗೊಂಬಾ.
ಹ್ಮ್.
ಹ್ಞೂ.